ಸುಮ್ಮನೆ ಎಲ್ಲರೂ ಸುಮ್ಮನೆ.
ಕಂಡು ಮಂಡ ಭಾಳ ಐತಿ. ಗಂಡಸತೀನಿ ಗಂಡಸತೀನಿ ಗಂಡು ಮಂಡ ಭಾಳ ಐತಿ.
ಗಂಡು ಮಂಡು ಭಾಳ ಬದುಕುದು ಹೆಂಗ? ಊರ ಬಂದ್ರೆ ಬದುಕಲಾರ್ದಂತಾಗೈತಿ ಜೀವನ. ಗಂಡು ಮಂಡ್ಲ ಬಂದ್ರೆ ಜನರು ಬದುಕುದು ಹೆಂಗ? ಹ್ಯಾಂಗ ಕಾಪಾಡ್ತಿ ಕಾಪಾಡು. ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡೋರು? ಏ ಹೇಳೋಣ.
ಮುಂದಲ ಎರಡು ತಿಂಗಳ ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ. ಆಮೇಲೆ ಜಾಸ್ತಿ ಇಟ್ಕೋರಿ, ರಿಕಾರ್ಡನ್ನು ಮಾಡ್ಕೋರಿ. ಆಮೇಲೆ ಬೆಂಕಿ ಹತ್ತತ್ತಪ್ಪ, ಎಲ್ಲಿ ಬೇಕಲ್ಲಿ ಬೆಂಕಿ ಹತ್ತತ್ತ.
ಕಾಪಾಡ್ಬೇಕಪ್ಪ. ನಮ್ಮ ಬೆಂದು ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡ್ಬೇಕು?
ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹೌದು, ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ಏನು ಮಾಡೋದು?
ಆಮೇಲೆ ಚಲೋ ಇಲ್ಲ, ಕಾಲು ಕಾಲು ಮಾತ್ರ ಬಾಳ ಸುಮಾರು ಬರಕತ್ತೈತಿ, ಬರ್ತೈತಿ. ರಾಯರಿಗೆ ಮರಣ ಬಾಳೈತಪ್ಪ, ಬರ್ಕೊರಿ. ರಾಯರಿಗೆ ಮರಣ ಬಾಳೈತಿ, ರಾಯರಿಗೆ ರಾಯರಿಗೆ
ಅರ್ಥ ಆಗಲಿಲ್ಲ ಅದು.
ಮರಣ ಬಾಳೈತಿ, ಅರ್ಥ ಆಗುತ್ತ, ತಿಳುತ್ತೈತಿ. ದನಗಳಿಗೆ
ಹ್ಮ್.
ದನಗಳಿಗೆ ಮಹಾಪೀಡ ಬರುತ್ತೈತಿ. ಅದು ಒಂದು ಸೂಚನೆ ಊರಾಗ, ಪ್ರತಿಯೊಂದು ಊರಾಗ ಚಾಲೂ ಆಯ್ತಂದ್ರೆ
ಅಲ್ಲ, ನಮ್ಮ ಅಲ್ರಿ, ನಮ್ಮ ಮುಂದೆ ಹೇಳಿದ್ರೆ ನಾವೇನ್ ಮಾಡೋರು? ನಮ್ಮ ಕೈಲಿ ಏನಾಗೈತೆ ನಿಗುತ್ತ?
ಆಯಾ ಊರು ದೇವ್ರಿಗೆ ಸಮಾಧಾನ ಮಾಡಿಕೊರಿ.
ನಮ್ಮ ನಮಗೆ ಹೇಳಿದ್ರೆ ನಮ್ಮ
ಇದನ್ನ ದ್ಯಾಸ್ ಇಟ್ಕೋರಿ. ಈ ವರ್ಷ ಬರಲೇಬೇಕು, ಬರ್ತೈತಿ. ಮುಂದಿನ ಕಾಲನ ಬಹಳ ಸುಮಾರು ಬರುವುದವು ಬರ್ತೈತಿ. ತಯಾರಿ ಇಟ್ಕೋರಿ, ತಯಾರಿ ಇಟ್ಕೋರಿ,
ಏನ್ ತಯಾರು ಮಾಡೋದು? ಏನ್ ಕತಿ?
ಏ ಫೋನ್ ಅವ್ರು ಕೇಳಿಬಿಡ್ರಿಪ್ಪ, ನಾನು ಕೇಳಿಬಿಡ್ರಿ.
ಪ್ರಸಾದ ತಯಾರಿ ಇಟ್ಕೋರಿ. ನಾ ಹೇಳ್ತೀನಿ ತಿಳ್ಕೊರಿ. ಮುಂದೆ ಕಾಲ ಬಹಳ ಸುಮಾರು ಬರುವುದವು ಬರ್ತೈತಿ. ರಾಯರಿಗೆ ಮರಣ ಬಾಳೈತಿ ಈ ವರ್ಷ ರಾಯರಿಗೆ.
ಹ್ಯಾಂಗ ತಿಳ್ಕೊಳ್ಳೋದು ಇದನ್ನ?
ನೋಂದ್ಕೊಡ್ರಿಯ, ಈ ಕಡೆ ತಿಳ್ಕೊಂತೀಯ, ನೀನು ತಿಳ್ಕೊಂತೀಯ.
ಇದನ್ನ ಹ್ಯಾಂಗ ತಿಳ್ಕೊಳ್ಳೋದು? ರಾಯರಿಗೆ ಹಿಂಗಂದ್ರ ಅರ್ಥ ಆಗೋದಿಲ್ಲ ಅದು.
ನೋಂದ್ಕೊಡ್ರಿಯ, ಆದಂಗೆಲ್ಲ ನೀ ತಿಳ್ಕೊಂತ ಹೋಗಿ, ಎಲ್ಲ ಜಗತ್ತ ತಿಳ್ಕೊಂತೈತಿ.
ಹಾ, ಆಗಿಂದ ತಿಳಿದ ತಿಳಿದೈತಿ. ಈಗ ಒಂದು ಸಮಾಜಕ್ಕೆ ಪೆಟ್ಟಾಗತ್ತಂತ ಹೇಳುವುದು ತಪ್ಪಾಗತ್ತ.
ಸಮಾಜ ಎಲ್ಲ
ರಾಯರಂದ್ರೆ ಮತ್ತೆ ಯಾರು?
ಅದು ನಿನಗೆ ಗೊತ್ತಾಗುತ್ತೆ ಮುಂದೆ. ಸುಮ್ಮನೆ ಇರಲಿ, ಮುಂದೆ ಗೊತ್ತಾಗತ್ತೆ.
ಮುಂಗಾರಿ ಮಿಂಚುತ್ತಂತ ಹೇಳೀನಿ.
ಹ್ಞೂ.
ಮಿಂಚತೈತಿ, ಕೆಂಪು ಕಾಳಿಗೆ ಬಲನ ಐತಿ. ಪ್ರಸಾದ ಮಾತ್ರ ಇದು ಒಂದು ವರ್ಷ ಕೊಡ್ತಿಲ್ಲ. ಮುಂದೆ ಮಾತ್ರ ಕೆಡಗಾಲ ಸೂಚನಾ ಭಾಳ ಐತಿ, ತಯಾರಿ ಇಟ್ಕೋರಿ, ನೋಂದ್ ಕೊಡ್ರಿ.
ಹ್ಞೂ, ಹೇಳಿ.
ಚಂದಪ್ಪಗೆ ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದೆ ಇಲ್ಲಿ ಮಠ. ಸುಳ್ಳು ಕರೆ ಮತ್ತೆ ನೋಡ್ರಿ, ಹೋಗಿ ಅಲ್ಲಿ ಚಂದಪ್ಪನ ಮೇಲೆ.
ಹೌದು ಹೌದು, ಬಿಳಿ ಬಟ್ಟನ ಬರ್ತದೆ.
ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದೆ ಚಂದಪ್ಪಗೆ.
ಹೌದು ಹೌದು ಹೌದು. ಈ ಸಲ ಇನ್ನು ಬದಲಿ ಮಾಡ್ತೇನೆ.
ಬದಲಿ ಮಾಡುವುದಿಲ್ಲ, ಆ ಕೆಂ ಚಂದಪ್ಪನ ಕೆಪೋಗ ಮಾಡಿಬಿಡ್ಬೇಕಂತ ಮಾಡೀನಿ.
ಹಾಂ. ಆಯ್ತಾಳ, ಅರ್ಥ ಆತು, ಅರ್ಥ ಆತಳ. ಕೆಂಪಗ ಮಾಡೋದು ಅರ್ಥ ಆತು.
ಚಂದಪ್ಪಣ್ಣ ಇಲ್ಲಿ ಮಠ ಹತ್ತು ಹನ್ನೆರಡು ವರ್ಷ ಗಂಟ್ಲೆ ಬಿಳೇದ ಮಾಡಿಬಿಟ್ಟಿದ್ದಪ್ಪ.
ಹೌದು, ಬಿಳಿಯದ ಮಾಡಿದ್ದೆ.
ಆದ್ರೆ ಇನ್ ಮ್ಯಾಗ ಚಂದಪ್ಪಣ್ಣ ಕೆಪೋಗ ರಕ್ತಮಯ ಮಾಡ್ತಾನೆ.